ನಮಸ್ಕಾರ ಸ್ನೇಹಿತರೆ, masthmagaa.comಗೆ ಸ್ವಾಗತ. ನಾನು Amar Prasad. 18 ವರ್ಷಗಳ ಬಳಿಕ ಮೊದಲ ಸೀಸನ್ನಿಂದ 18ನೇ ಸೀಸನ್ ತನಕ ಆಡಿದ್ರೂ ಕೂಡ ವಿರಾಟ್ ಕೊಹ್ಲಿಗೆ ಆ ಒಂದು ಟೈಟಲ್ ಸಿಕ್ಕಿರಲಿಲ್ಲ. ಕಡೆಗೂ ಕೂಡ ಕಿಂಗ್ಗೆ ಪಟ್ಟಾಭಿಷೇಕ ಆಗಿದೆ. ಕಿಂಗ್ ಕಿಂಗ್ ಆದರೂ ಕೂಡ ಪಟ್ಟಕ್ಕೆ ಏರಕ್ಕಾಗಿರಲಿಲ್ಲ IPLನಲ್ಲಿ. ಅದೀಗ ಆಗಿದೆ. RCB champion ಆಗಿದೆ. ಕೇವಲ ವಿರಾಟ್ ಕೊಹ್ಲಿ ಅವರಿಗೆ ವೈಯಕ್ತಿಕ ಸಾಧನೆ ಮಾತ್ರ ಅಲ್ಲ ಇದು, RCB ಅಭಿಮಾನಿಗಳ ಪಾಲಿಗೆ. ಕಳೆದ 18 ವರ್ಷಗಳಿಂದ ಕೆಲವರು ಶಾಲೆಗೆ ಹೋಗೋ ಟೈಮಿಂದ ನೋಡ್ತಾ ಇರ್ಬೋದು, ಕೆಲವರು ಅಂಗನವಾಡಿಗೆ ಹೋಗೋ ಟೈಮಿಂದ ನೋಡ್ತಾ ಇರ್ಬೋದು, ಕೆಲವರು ಕಾಲೇಜ್ ಟೈಮ್ನಿಂದ ನೋಡ್ತಾ ಇರ್ಬೋದು. ಕಾಲೇಜ್ ಟೈಮ್ನಿಂದ ನೋಡಿದವರು ಈಗ ಮಧ್ಯ ವಯಸ್ಸಿಗೆ ಬಂದಿರ್ಬೋದು, ಅಂಗನವಾಡಿ ಟೈಮ್ನಿಂದ ನೋಡಿದವರು ಈಗ ಜಾಬ್ ತಗೊಂಡು ಕೆಲಸ ಮಾಡೋಕೆ ಶುರು ಮಾಡಿರ್ಬೋದು. ಏನು ನಮ್ಮ ಹಣೆ ಬರ, ನಮಗೊಂದು IPL ಗೆಲ್ಲಕ್ಕಾಗಲ್ವಾ? ಇಷ್ಟು ಒಳ್ಳೆ ಟೀಮ್ ಇದೆ, ಹತ್ರ ಹೋಗ್ತೀವಿ, ಫೈನಲ್ಗೆ ಹೋಗ್ತೀವಿ, ಪ್ಲೇ ಆಫ್ಗೆ ಹೋಗ್ತೀವಿ, ಮತ್ತೆ ಸೋತು ಹೋಗ್ತೀವಲ್ಲ, ಆ ಫಿನಿಶಿಂಗ್ ಲೈನ್ ಕ್ರಾಸ್ ಮಾಡೋಕೆ ಆಗ್ತಾ ಇಲ್ವಲ್ಲ, Ee Sala Cup Namdu, Ee Sala Cup Namdu, ನಮ್ಮದು ಆಗೋದು ಯಾವಾಗ ಅನ್ನೋ ಕೊರಗು ಕಾಡ್ತಾ ಇತ್ತು. ಕಡೆಗೂ ಕೂಡ ವಿರಾಟ್ ಕೊಹ್ಲಿ, ರಜತ್ ಪಟಿದಾರ್ ಜೊತೆಗೆ ಆ ಲೈನ್ ಹೇಳಬೇಕಾದ್ರೆ ABD, Chris Gayle ಎಲ್ಲ ಸೇರ್ಕೊಂಡು ಹೇಳಿದ್ರು, Ee Sala Cup Namdu ಅಂತ. ಅವರ ಬಾಯಲ್ಲಿ ಆ ಕನ್ನಡ ಅಕ್ಷರಗಳನ್ನು, ಶಬ್ದಗಳನ್ನು ಕೇಳೋಕೆ ತುಂಬ ಖುಷಿ ಆಗ್ತಾ ಇತ್ತು. ಪ್ರತಿಯೊಬ್ಬ ಕನ್ನಡಿಗರಿಗೂ ಪ್ರೌಡ್ ಮೂಮೆಂಟ್ ಇದು. RCBಲಿ ಕನ್ನಡಿಗರು ಜಾಸ್ತಿ ಇಲ್ಲ, ಆ ರೀತಿದೆಲ್ಲ ಕಂಪ್ಲೇಂಟ್ಸ್ ಇದೆ, ಇಲ್ಲವೇ ಇಲ್ಲ ಅಂತೆಲ್ಲ. ಆದರೆ ಅದು ಬೇರೆ, ಅದು ಬೇರೆ ಚರ್ಚಾ ವಿಚಾರ. ಆದರೆ RCB, Royal Challengers Bengaluru, ನಮ್ಮ ಬೆಂಗಳೂರಿನ ತಂಡ ಅನ್ನೋ ಒಂದು ಆ ಮೂಮೆಂಟ್ ಇದೆಯಲ್ಲ, ಅದರಲ್ಲೂ ಕೂಡ ಈ ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್ ಬಾಯಲ್ಲಿ Ee Sala Cup Namdu ಅನ್ನೋ ಒಂದು ಸ್ಟೇಟ್ಮೆಂಟ್ ಹೊರಗೆ ಬರೋದಿದೆಯಲ್ಲ, ಅದು ಕೇಳೋಕೆ ಬೇರೆಯದೇ ರೀತಿಯ ಆನಂದ. ಅದು ಕೇವಲ ಬೆಂಗಳೂರಿನವ್ರಿಗೆ ಮಾತ್ರ ಅಂತಲ್ಲ ಸ್ನೇಹಿತರೆ, ಮುಂಚೆ ನಗರಕ್ಕೊಂದೊಂದು ಟೀಮ್ ಇರಲಿಲ್ವಲ್ಲ, ಇವಾಗ ಲಕ್ನೋಗೂ ಬಂದಿದೆ, ಗುಜರಾತ್ಗೂ ಬಂದಿದೆ, ಎಕ್ಸ್ಟ್ರಾ ಟೀಮ್ಸ್ ಬಂದಿದ್ದಾವೆ. ಆದರೆ ಒಂದು ಟೈಮ್ನಲ್ಲಿ ಟೀಮ್ಗಳು ಕಮ್ಮಿ ಇದ್ದ ಟೈಮ್ನಲ್ಲಿ ಭಾರತದಾದ್ಯಂತ ಇರೋ ಕ್ರಿಕೆಟ್ ಅಭಿಮಾನಿಗಳು ಇರೋ ಟೀಮ್ಸಲ್ಲೇ ಒಂದೊಂದು ಟೀಮ್ನ ಫಾಲೋ ಮಾಡ್ತಾಯಿದ್ರು. ಅದರಲ್ಲಿ RCBಗೆ ಹ್ಯೂಜ್ ಫಾಲೋಯಿಂಗ್ ಇದೆ. ಯಾಕಂದರೆ ಭಾರತದಾದ್ಯಂತ ಇರೋ ವಿದ್ಯಾವಂತರು, ಕಮ್ಮಿ ಓದಿರೋರು ಎಲ್ಲರೂ ಕೂಡ ಬಂದು ಇಲ್ಲಿ ಉದ್ಯೋಗವನ್ನು ಮಾಡ್ತಾರೆ, ಜೀವನವನ್ನು ಕಂಡ್ಕೊಳ್ತಾರೆ ಬೆಂಗಳೂರಿನಲ್ಲಿ. ಇವಾಗಲೂ ಕೂಡ ಟೀಮ್ಗಳು ಎಕ್ಸ್ಟ್ರಾ ಆಗಿದಾವ ಅಂದ ತಕ್ಷಣ ಭಾರತದ ಮೂಲೆ ಮೂಲೆಗೂ ಒಂದೊಂದು ಟೀಮ್ ಇಲ್ಲ. RCBಗೆ ದೇಶದಾದ್ಯಂತ ಫ್ಯಾನ್ಸ್ ಇದ್ದಾರೆ. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ RCB ಅಭಿಮಾನಿಗಳು ಕಿಕ್ಕಿರಿದು ತುಂಬಿದ್ರು. ಪಂಜಾಬ್ಗೆ ಸಪೋರ್ಟ್ ತುಂಬ ಕಮ್ಮಿ ಇತ್ತು ಅಲ್ಲಿ. RCB ಫ್ಯಾನ್ಸೇ ಪ್ರವಾಹ ಥರ ಇದ್ರು.
RCB ಒಂದು ವಿಕೆಟ್ ಕಳ್ಕೊಂಡ ತಕ್ಷಣ ಇಡೀ ಆ 1 ಲಕ್ಷ ಜನ ತುಂಬಿದ್ದ ಸ್ಟೇಡಿಯಂ ಸೈಲೆನ್ಸ್ಗೆ ಹೋಗ್ತಾ ಇತ್ತು. ಒಂದು ಬೌಂಡ್ರಿ ಬಂದ ತಕ್ಷಣ, ಒಂದು ಸಿಕ್ಸರ್ ಬಂದ ತಕ್ಷಣ RCB batting ಮಾಡೋ ವೇಳೆ ಬೋರ್ಗರಿತಾ ಇತ್ತು. RCB bowling ಮಾಡೋ ವೇಳೆ ಒಂದೊಂದು ಕ್ಯಾಚ್ ಹಿಡಿದಾಗ, ಒಂದು ಅದ್ಭುತ ಫೀಲ್ಡಿಂಗ್ ಮಾಡಿದಾಗ, ಒಂದು ವಿಕೆಟ್ ಹೋದಾಗ ಮತ್ತೊಮ್ಮೆ ಬೋರ್ ಗರೆದು ಶಬ್ದ ಮಾಡ್ತಾ ಇತ್ತು ಆ ಸ್ಟೇಡಿಯಂ. ಸೊ RCBಗೆ ಎಲ್ಲೇ ಹೋದರೂ ಅಭಿಮಾನಿಗಳಿದ್ದಾರೆ. ಈಗ ಕಡೆಗೂ ಕೂಡ ಅವರ ಕಾಯುವಿಕೆಗೆ ಆ ಒಂದು ಫಲ ಸಿಕ್ತು, ಆ ತಪಸ್ಸಿಗೆ ಫಲ ಸಿಕ್ತು. ವಿರಾಟ್ ಕೊಹ್ಲಿ ಏನು ಹೇಳೋದು ಇವ್ರ ಬಗ್ಗೆ? ಫೈನಲ್ ಮ್ಯಾಚ್ನಲ್ಲೂ ಕೂಡ ತಮ್ಮ ಜವಾಬ್ದಾರಿಯುತ ಆಟವನ್ನು ವಿರಾಟ್ ಕೊಹ್ಲಿ ಆಡಿದ್ರು. ಕಡೆಗೆ ಒಂದು ಓವರ್ ಇದೆ, ಇನ್ನೇನು ವಿನ್ ಗ್ಯಾರಂಟಿ ಅನ್ನೋ ಮೂಮೆಂಟ್ ಇತ್ತು. ಆ ಟೈಮ್ನಲ್ಲಿ ವಿರಾಟ್ ಕೊಹ್ಲಿ ಅವ್ರನ್ನ ನೋಡಬೇಕಾಗಿತ್ತು. ABD boundary line ಹತ್ರ ಬಂದು ಲಾಸ್ಟ್ 2 ಓವರ್ಸ್ಗೆ ವಿರಾಟ್ಗೆ ಮತ್ತು RCBಗೆ ಸಪೋರ್ಟ್ ಮಾಡೋಕ್ಕೆ ಕೊಹ್ಲಿ ಎಲ್ಲಿ ಫೀಲ್ಡಿಂಗ್ ಮಾಡ್ತಿದ್ರು ಅಲ್ಲೇ ಹಿಂದೆ ಬಂದು ನಿಂತ್ಕೊಂಡಿದ್ರು ಬೌಂಡ್ರಿ ಲೈನ್ ಹತ್ರ AB de Villiers. ಅವರನ್ನು ನೋಡಿ ಹಿಂಗಿಂಗಂತ ಇದ್ರು ವಿರಾಟ್ ಕೊಹ್ಲಿ, ಅವ್ರು ಇವ್ರಿಗೆ ಚೇರ್ ಅಪ್ ಮಾಡ್ತಾಯಿದ್ರು. ವಿನ್ ಗ್ಯಾರಂಟಿ ಅನ್ನೋ ಮೂಮೆಂಟ್ ಬಂದಾಗ ವಿರಾಟ್ ಕೊಹ್ಲಿ ನನಗೆ ಆಗ್ತಿಲ್ಲ ಕಣೋ, ಹತ್ತು ಬಿಡ್ತೀನಿ ನಾನು ಅಂತ ಹೇಳಿ ಹಿಂಗೆ ಸಿಗ್ನಲ್ ಮಾಡಿ ತೋರಿಸಿದ್ರು. ಏನಾಗಲ್ಲ ಆಡು ಆಡು ಅಂತ ಹೇಳಿ ಆ ಕಡೆಯಿಂದ ABD ಹೇಳಿದ್ರು. ಬೇರೆದೇ ಬಾಂಧವ್ಯ, ಬೇರೆದೇ ಲೆವೆಲ್ನ ಬಾಂಧವ್ಯ ಅದು. ಮ್ಯಾಚ್ ಆದಮೇಲೂ ಕೂಡ ಕೊಹ್ಲಿ ಅತ್ತೇ ಬಿಟ್ರು, ನೆಲಕ್ಕೆ ಕುಸಿದು ಹೋದರು. ಎಲ್ಲರೂ ಬಂದು ನೆಲಕ್ಕೆ ಗುದ್ದಿ ಇದು ನಿಮಗೆ ಗೆದ್ದಿರೋದು ಅಂತ ಹೇಳಿದ್ರು ವಿರಾಟ್ ಕೊಹ್ಲಿಗೆ. ಅದಾದಮೇಲೆ ವಿರಾಟ್ ಕೊಹ್ಲಿ ಮಾತನಾಡೋ ಟೈಮ್ನಲ್ಲಿ ಇರಬೇಕು, ABD ಮತ್ತು ಕ್ರಿಸ್ ಗೇಲ್ ಇಲ್ಲಿದ್ದಾರೆ ಸ್ಟೇಡಿಯಂನಲ್ಲಿ, ನಾವು ಕಪ್ ಲಿಫ್ಟ್ ಮಾಡ್ಬೇಕಾದ್ರೆ ಅವರು ನಮ್ಮೊಟ್ಟಿಗೆ ಇರಬೇಕು. ಈ ಕಪ್ ನನಗೆ, ಈ ತಂಡಕ್ಕೆ, RCB ಅಭಿಮಾನಿಗಳಿಗೆ ಎಷ್ಟು ಮುಖ್ಯನೋ, ದಶಕಗಳ ಕಾಲ ನಮ್ಮೊಂದಿಗಿದ್ದ ಈ ಹಿರಿಯ ಆಟಗಾರರು, ಈ ಹಿಂದೆ ಆಡಿದವ್ರಿಗೂ ಕೂಡ ಅಷ್ಟೇ ಮುಖ್ಯ. ನಾವೆಲ್ಲ ತುಂಬ ಎಫರ್ಟ್ ಹಾಕಿದ್ವಿ. ABD ಎಷ್ಟು ಸಲ ಮ್ಯಾನ್ ಆಫ್ the match ತೊಗೊಂಡ್ರು, ಕ್ರಿಸ್ ಗೇಲ್ ಎಷ್ಟು ವರ್ಷ ಆಡಿದ್ರು. ನಾನಂತೂ ನನ್ನ ಯೌವನ, ನನ್ನ ಮುಖ್ಯ ವರ್ಷಗಳನ್ನು ಎಲ್ಲವನ್ನ ನಾನು RCBಗೆ ಧಾರೆ ಎರೆದುಬಿಟ್ಟೆ. ಮಧ್ಯದಲ್ಲಿ ಬೇರೆ ಒಂದಷ್ಟು ಬೇರೆ ಥರ ಥಿಂಕ್ ಮಾಡೋ ಮೂಮೆಂಟ್ಸ್ ಬಂದಿದ್ದರೂ ಕೂಡ ಇಲ್ಲಿನ ಅಭಿಮಾನಿಗಳು ತೋರಿಸಿದ ಪ್ರೀತಿಗೆ ನಾನು ಕಮಿಟ್ ಆದೆ, ಇದೇ ಟೀಮ್ಗೆ ಕಮಿಟ್ ಆದೆ ನಾನು. ನನ್ನ ಕೊನೆಯ ಪಂದ್ಯದವರೆಗೂ ಕೂಡ ಈ ಫಾರ್ಮೆಟಲ್ಲಿ ನಾನು ಆಡೋ ಕಡೆಯ ಪಂದ್ಯ ಕೂಡ RCBಗೆ ಆಡಬೇಕು ನಾನು, ನನ್ನ ಹಾರ್ಟ್ ಆ್ಯಂಡ್ ಸೋಲ್ ಬೆಂಗಳೂರಲ್ಲಿದೆ ಅನ್ನೋ ಹೇಳಿಕೆಯನ್ನು ವಿರಾಟ್ ಕೊಹ್ಲಿ ಕೊಟ್ಟರು. ಅದು ಬೆಂಗಳೂರಿನೊಂದಿಗೆ ವಿರಾಟ್ ಕೊಹ್ಲಿಗಿರೋ ಎಮೋಷ್ನಲ್ ಕನೆಕ್ಟ್ ತೋರಿಸುತ್ತೆ. ಅವರ ಅತ್ತೆ ಮನೆ, ಅವರ ಹೆಂಡತಿ ಊರು ಅಷ್ಟೇ ಇಲ್ಲ ಇಲ್ಲಿ. ವಿರಾಟ್ ಕೊಹ್ಲಿ ಕಳೆದ 18 ವರ್ಷಗಳಲ್ಲಿ ಹೆಚ್ಚು ಕಮ್ಮಿ ಕರೆಕ್ಟಾಗಿ ಅವರ ಜೀವನದ ಅರ್ಧ ಭಾಗ, Virat Kohli ಹುಟ್ಟಿ ಎಷ್ಟು ವರ್ಷ ಆಗಿದೆಯೋ ಅದರಲ್ಲಿ ಅರ್ಧವನ್ನು ಬರೀ ಬೆಂಗಳೂರಿಗೆ ಆಡ್ತಾ ಕಳೆದಿದ್ದಾರೆ, RCBಗೆ ಆಡ್ತಾ. ಸೊ ಆ ಕನೆಕ್ಷನ್ ಎಂತಹದ್ದು ಅಂತ Virat Kohli ಭಾವುಕರಾಗಿ ಹೊರ ಹಾಕಿದ್ರು ನಿನ್ನೆ. ಹಲವು ಸಲ ಹೇಳ್ಕೊಂಡಿದ್ದಾರೆ, ನಿನ್ನೆ ಅದು ಆ ಡೋಸೆ ಬೇರೆ ಲೆವೆಲ್ನಲ್ಲಿತ್ತು. ಹಾಗಂತ ಸ್ನೇಹಿತರೆ, ಮ್ಯಾಚ್ ಫುಲ್ ಈಸಿ ಇತ್ತಾ? ಇಲ್ಲ, ನೀವೆಲ್ಲ ನೋಡಿದ್ದೀರಿ, ಸಾಕಷ್ಟು ಒತ್ತಡದ ಸನ್ನಿವೇಶಗಳು ಕೂಡ ಬಂದವು. ಕಡೆ ತನಕ ಶಶಾಂಕ್ ಸಿಂಗ್ ಈ ಮನುಷ್ಯಂಗೆ ಇನ್ನೊಂದು 4 ಬಾಲ್ ಜಾಸ್ತಿ ಸಿಕ್ಕಿದ್ದಿದ್ರೆ ಬೇರೆನೇ ಮಾಡಿಬಿಡ್ತಾ ಇದ್ರು, ಮತ್ತೆ ನಾವು ಈ ಸಲ ಕಪ್ ನಮ್ಮದೇ ಅಂತ ನೆಕ್ಸ್ಟ್ ಇಯರ್ ಹೇಳಬೇಕಾಗ್ತಾ ಇತ್ತು ಅನ್ನೋ ಒಂದು ಆತಂಕ ಮನೆ ಮಾಡಿತ್ತು. ಬನ್ನಿ, ಮ್ಯಾಚ್ನ ಮುಖ್ಯ ಘಟ್ಟಗಳನ್ನು ನಾವೀಗ ಕ್ವಿಕ್ಕಾಗಿ ನೋಡ್ತಾ ಹೋಗೋಣ. RCB ಮತ್ತೆ ಟಾಸ್ ಸೋತು ಮೊದಲು ಬ್ಯಾಟಿಂಗ್ಗೆ ಬಂತು. ಎಂದಿನಂತೆ ಫಿಲ್ ಸಾಲ್ಟ್ ಅಗ್ರೆಸಿವ್ ಆಗಿ ಇನ್ನಿಂಗ್ಸನ್ನು ಶುರು ಮಾಡಿದ್ರು. ಆದರೆ ಎರಡನೇ ಓವರ್ನಲ್ಲಿ ಕೈಲ್ ಜಾಮಿಸನ್ ಎಸೆತದಲ್ಲಿ ಕ್ಯಾಚ್ ಕೊಟ್ಟರು. ಶ್ರೇಯಸ್ ಅಯ್ಯರ್ ಅದ್ಭುತ ಕ್ಯಾಚ್ ಮೂಲಕ ಪಂಜಾಬ್ ಕಿಂಗ್ಸ್ಗೆ ಮೊದಲ ಬ್ರೇಕ್ ಥ್ರೂ ಕೊಟ್ಟರು. ನಂತರ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಸ್ವಲ್ಪ ಹೊತ್ತು ಕ್ರೀಸ್ನಲ್ಲಿದ್ದು RCBಗೆ ವಾಪಸ್ ಮೊಮೆಂಟಮನ್ನು ತಂದುಕೊಟ್ರು. ಆದರೆ ಈ ಪಾರ್ಟ್ನರ್ಶಿಪ್ ಕೂಡ ಜಾಸ್ತಿ ಹೊತ್ತು ನಿಲ್ಲಿಲ್ಲ. ಪವರ್ ಪ್ಲೇ ಮುಗಿತಾ ಇದ್ದ ಹಾಗೆ ಚಹಲ್ ಬೌಲಿಂಗ್ನಲ್ಲಿ ಕ್ಯಾಚ್ ಕೊಟ್ಟರು. ನಂತರ ಕ್ಯಾಪ್ಟನ್ ರಜತ್ ಪಾಟಿದಾರ್ ಕೊಹ್ಲಿ ಇಬ್ಬರು ಜೊತೆಯಾದರು. ಒಂದು ಕಡೆ ಕೊಹ್ಲಿ ವಿಕೆಟ್ ಕಾಯ್ದುಕೊಂಡು ನಿಧಾನಕ್ಕೆ ಇನ್ನಿಂಗ್ಸನ್ನು ಆ್ಯಂಕರ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ರೆ, ಮತ್ತೊಂದು ಕಡೆ ರಜತ್ ಅಗ್ರೆಸಿವ್ ಆಟ ಆಡ್ತಾ ಇದ್ರು. ಆದರೆ 11ನೇ ಓವರ್ನಲ್ಲಿ ಕೈಲ್ ಜಾಮಿಸನ್ ಬೌಲಿಂಗ್ನಲ್ಲಿ LBW ಆದರು. RCB ಇನ್ನಿಂಗ್ಸ್ನಲ್ಲಿ ಪ್ರತಿ ಬಾರಿ ಮೊಮೆಂಟಮ್ ಸಿಗ್ತಿದೆ ಅನ್ನುವಷ್ಟರಲ್ಲಿ ಈ ರೀತಿ ವಿಕೆಟ್ ಬೀಳ್ತಾ ಇದ್ವು. ಪಾಟಿದಾರ್ ನಂತರ ಲಿವಿಂಗ್ಸ್ಟನ್ ಸ್ವಲ್ಪ ಹೊತ್ತು ಅಬ್ಬರಿಸಿದ್ರು. ಆದರೆ ಈಗ 15ನೇ ಓವರ್ನಲ್ಲಿ Virat Kohli ಅಜ್ಮತುಲ್ಲಾ ಒಮರ್ಜಾಯ್ ಬೌಲಿಂಗ್ನಲ್ಲಿ ವಿಕೆಟ್ ಕೊಟ್ಟರು. 15 ಓವರ್ಗೆ ಬರೀ 132 ರನ್ ಆಗಿತ್ತು ಆಗ. ಸ್ಫೋಟಕ ಆಟಗಾರ ಜಿತೇಶ್ ಶರ್ಮಾ ಬಂದು ಕ್ವಿಕ್ ಬೂಸ್ಟ್ ಅನ್ನು ಕೊಟ್ಟು ಹೋದರು. 16ನೇ ಓವರ್ನಲ್ಲಿ ಅರ್ಷದೀಪ್ ಸಿಂಗ್ಗೆ 2 ಬೌಂಡರಿ, 17ನೇ ಓವರ್ನಲ್ಲಿ ಕೈಲ್ ಜಾಮಿಸನ್ಗೆ 3 ಸಿಕ್ಸರ್ ಹೊಡೆದು ಬಿಟ್ರು. RCB ಇನ್ನಿಂಗ್ಸ್ನ ಅತಿ ದೊಡ್ಡ ಓವರ್ ಅದು. ಆದ್ರೇನೇನು ಇನ್ನೂ ದೊಡ್ಡ ಸ್ಕೋರ್ ಆಗುತ್ತೆ ಅನ್ನುವಷ್ಟರಲ್ಲಿ ಲಿವಿಂಗ್ಸ್ಟೋನ್ ವಿಕೆಟ್ ಒಪ್ಸಿದ್ರು. ಮುಂದಿನ ಓವರ್ನಲ್ಲಿ ಜಿತೇಶ್ ಶರ್ಮಾ ಕೂಡ ಔಟ್ ಆದರು. ಕೊನೆಯಲ್ಲಿ ಕೆರೆಬಿಯನ್ ದೈತ್ಯ ರೊಮಾರಿಯೋ ಶೆಫರ್ಡ್ ಒಂದು ಸಿಕ್ಸರ್ ಒಂದು ಫೋರ್ ಬಾರಿಸಿದ್ರು ಕೂಡ ಕೊನೆ ಓವರ್ನಲ್ಲಿ ಅರ್ಷದೀಪ್ ರನ್ ಜಾಸ್ತಿ ಬಿಟ್ಕೊಡ್ಲಿಲ್ಲ. ಕೇವಲ 3 ರನ್ ಅಷ್ಟೇ ಕೊಟ್ಟು 3 ವಿಕೆಟ್ ತಗೊಂಡ್ಬಿಟ್ರು. RCB 190 ರನ್ಗೆ ಇನ್ನಿಂಗ್ಸ್ ಮುಗಿಸ್ತು. ಫೈನಲ್ ಪಂದ್ಯದಲ್ಲಿ ಇದು ಕಡಿಮೆ ಅಂತಲೇ ಲೆಕ್ಕಾಚಾರ ಆಯಿತು, ಕಷ್ಟ ಆಗುತ್ತೇನೋ ಅಂತ. ಪಂಜಾಬ್ ಕಿಂಗ್ಸ್ಗೆ ಓಪನಿಂಗ್ನಲ್ಲಿ ಸ್ವಲ್ಪ ಸೈಕಲಾಜಿಕಲ್ ಅಡ್ವಾಂಟೇಜ್ ಇರುತ್ತೆ ಅನ್ನೋ ಸಿಚುವೇಶನ್ ಇತ್ತು. ಚೇಸಿಂಗ್ ಶುರು ಮಾಡಿದ ಪಂಜಾಬ್ ಕಿಂಗ್ಸ್ಗೆ ಪ್ರಭ್ ಸಿಮ್ರನ್ ಹಾಗೂ ಪ್ರಿಯಾಂಶ್ ಆರ್ಯ ಒಳ್ಳೆ ಓಪನಿಂಗ್ ಕೊಟ್ಟರು. ಮೊದಲ ಬಾಲ್ ಬೌಂಡ್ರಿಯಿಂದಲೇ ಶುರುವಾಯಿತು. ಮೊದಲೆರಡು ಓವರ್ನಲ್ಲಿ ಒಳ್ಳೆ ಟಚ್ನಲ್ಲಿ ಕಂಡು ಬಂದರು. ಮೂರನೇ ಓವರ್ನಲ್ಲಿ ಹೇಜಲ್ವುಡ್ ಬೌಲಿಂಗ್ನಲ್ಲಿ ರೊಮಾರಿಯೋ ಶೆಫರ್ಡ್ ಒಂದು ಕ್ಯಾಚ್ ಕೂಡ ಬಿಟ್ಟರು. ಪ್ರಭ್ ಸಿಮ್ರನ್ಗೆ ಲೈಫ್ ಸಿಕ್ತು. ನಾಲ್ಕನೇ ಓವರ್ವರೆಗೂ ವಿಕೆಟ್ ಬಿದ್ದಿರಲಿಲ್ಲ. ಆದರೆ ನಾಲ್ಕನೇ ಓವರ್ ಕೊನೆ ಬಾಲ್ನಲ್ಲಿ ಫಿಲ್ ಸಾಲ್ಟ್ ಬೌಂಡ್ರಿ ಬಳಿ ಅದ್ಭುತ ಕ್ಯಾಚ್ ಹಿಡಿಯೋ ಮೂಲಕ ಪಂಜಾಬ್ನ ಮೊಮೆಂಟಮ್ ಅನ್ನ ಮೊದಲ ಬಾರಿಗೆ ಕಟ್ ಮಾಡಿದ್ರು. ಅದಾದ್ಮೇಲೆ ಜಾಸ್ ಇಂಗ್ಲಿಸ್ ಚೆನ್ನಾಗಿ ಫಾರ್ಮ್ನಲ್ಲಿದ್ದಾರೆ. RCB ಬೌಲರ್ಗಳಿಗೆ ಹಿಂಸೆ ಕೊಡೋಕೆ ಶುರು ಮಾಡಿದ್ರು. ಮತ್ತೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇತ್ತು. ಆಗ ಬಂದಿದ್ದು ಮ್ಯಾಚ್ ವಿನ್ನರ್ ಕೃಣಾಲ್ ಪಾಂಡ್ಯ. ಮೂರನೇ ಬಾಲ್ನಲ್ಲೇ ಪ್ರಭ್ ಸಿಮ್ರನ್ ಸಿಂಗ್ ವಿಕೆಟ್ ಎತ್ತಿದ್ರು. ರೊಮಾರಿಯೋ ಶೆಫರ್ಡ್ ಬಿಟ್ಟಿದ್ದ ಕ್ಯಾಚನ್ನು ಭುವಿ ಕಂಪ್ಲೀಟ್ ಮಾಡಿದ್ರು.
ಡೇಂಜರಸ್ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಕ್ರೀಸಿಗೆ ಬಂದರು. ಅದಾದಮೇಲೆ ಮುಂಬೈ ಮೇಲೆ ಹೆಂಗೆ ಆಡಿದ್ರು ನೋಡಿದ್ರಲ್ಲ ಅಯ್ಯರ್, ಇಡೀ ಸೀಸನ್ನಲ್ಲಿ ಹೇಗೆ ಆಡ್ತಾ ಬಂದಿದ್ದಾರೆ ಅಂತ, ಅದೊಂದು ಆತಂಕ ಇತ್ತು. ಆದರೆ ನೆಕ್ಸ್ಟ್ ಓವರ್ನಲ್ಲಿ ರೊಮಾರಿಯೋ ಶೆಫರ್ಡ್ ಬೌಲಿಂಗ್ನಲ್ಲೇ ಎಡ್ಜ್ ಮಾಡಿ ಔಟ್ ಆಗಿಬಿಟ್ರು. ಒಂದೇ ರನ್ಗೆ ಶ್ರೇಯಸ್ ಅಯ್ಯರ್ ಗಾನ್. RCB ಕಡೆಗೆ ಮ್ಯಾಚ್ ಕಂಪ್ಲೀಟ್ ಆಗಿ ಟರ್ನ್ ಆಗಿದ್ದೆ ಆಗ ಅಂತ ಅನ್ಕೊಳ್ಳಿ. ಅಲ್ಲಿವರೆಗೂ ಒಂದು ಹಂತ ಆದರೆ ಶ್ರೇಯಸ್ ವಿಕೆಟ್ ಬಿದ್ದ ನಂತರ ಇನ್ನೊಂದು ಹಂತ. ನಂತರ ಕೃಣಾಲ್ ಪಾಂಡ್ಯ ಟೂರ್ನಮೆಂಟ್ನಲ್ಲಿ ಡೇಂಜರಸ್ ಆಗಿ ಕಾಣ್ತಾ ಇದ್ದ ಜಾಸ್ ಇಂಗ್ಲೀಸ್ರನ್ನ ಕೂಡ ಔಟ್ ಮಾಡಿದ್ರು. ಇದು ಕೂಡ ಲಾಂಗ್ ಆನಲ್ಲಿ ಲಿವಿಂಗ್ಸ್ಟನ್ ಅದ್ಭುತ ಕ್ಯಾಚ್ಗೆ ಬಿದ್ದ ವಿಕೆಟ್. ಅದ್ಭುತ ಕ್ಯಾಚ್, ಬಾಲ್ ಇಟ್ಕೊಂಡಿದ್ದೇನೆ ಬೌಂಡ್ರಿಯಲ್ಲಿ ಬಿದ್ದೇ ಬಿಡ್ತಿದ್ರು ಅವರು, ಹಾರಿಸಿ ಮತ್ತು ವಾಪಸ್ ಬಂದು ಹಿಡಿದು ಅದ್ಭುತ ಕ್ಯಾಚ್ ಮಾಡಿದ್ರು. ಇಂಗ್ಲೀಷ್ ವಿಕೆಟ್ ಬೀಳ್ತಾ ಇದ್ದ ಹಾಗೆ RCB ಅಭಿಮಾನಿಗಳಲ್ಲಿ ಲೈಟಾಗಿ ಸೆಲೆಬ್ರೇಷನ್ನ ಅಲೆಗಳು ಏಳೋಕೆ ಶುರುವಾಯಿತು. RCB RCB ಅನ್ನೋ ರಣಕಹಳೆ ಶುರುವಾಯಿತು. ನಂತರ ಶಶಾಂಕ್ ಸಿಂಗ್ ಹಾಗೂ ನೆಹಲ್ ವದೇರಾ ಸ್ವಲ್ಪ ಹೊತ್ತು ಕ್ರೀಸ್ ಹಚ್ಕೊಂಡ್ರು. 16ನೇ ಓವರ್ನಲ್ಲಿ ಹೇಜಲ್ವುಡ್ಗೂ ಕೂಡ 2 ಸಿಕ್ಸರ್ ಬಾರಿಸಿ ಡೇಂಜರಸ್ ಹಾಕೊಂಡ್ರು. ಆದರೆ 17ನೇ ಓವರ್ನಲ್ಲಿ ಭುವಿ ಮತ್ತೆ ಮ್ಯಾಚ್ನ ಟರ್ನ್ ಮಾಡಿಬಿಟ್ರು. ಮೊದಲು ನೆಹಲ್ ವದೇರಾ ವಿಕೆಟ್, ಅದರ ಬೆನ್ನಲ್ಲೇ ಮಾರ್ಕಸ್ ಸ್ಟಾಯ್ನಿಸ್ ಬಂದ್ಯಾ ಪುಟ್ಟ ಹೋದ ಪುಟ್ಟ ಅಂತ ಒಂದು ಬಂದವರೇ ಫಸ್ಟ್ ಬಾಲ್ಗೆ ಸಿಕ್ಸರ್ ಬಾರಿಸಿ ಮುಂದಿನ ಬಾಲ್ನಲ್ಲಿ ಔಟ್ ಆಗಿಬಿಟ್ರು. ಅವ್ರನ್ನ ಅಜ್ಮತುಲ್ಲಾ ಒಮರ್ ಜಾಯ್ ಫಾಲೋ ಮಾಡಿದ್ರು. ಈ ಬಾರಿ ಯಶ್ ದಯಾಳ್ಗೆ ವಿಕೆಟ್ ಬಿತ್ತು. ಕೊನೆ ಓವರ್ನಲ್ಲಿ 29 ರನ್ ಬೇಕಿತ್ತು. ಮೊದಲೆರಡು ಬಾಲ್ ಬೀಟ್ ಆಗ್ತಿದ್ದ ಹಾಗೆ ವಿರಾಟ್ ಕಣ್ಣಲ್ಲಿ ನೀರು ತುಂಬಿಕೊಳ್ತು. ಬೇಕಾಗಿದ್ದು 4 ಲೀಗಲ್ ಡೆಲಿವರಿ ಮಾತ್ರ. ಏನು ಮಾಡಿದ್ರು ಮ್ಯಾಚ್ ಅಂತೂ ಪಂಜಾಬ್ ಕೈ ವಿನ್ ಆಗಕ್ಕಾಗ್ತಿರ್ಲಿಲ್ಲ, ಆ ಲೆವೆಲಿಗೆ ಹೋಗಿ ಆಗಿತ್ತು. ಆದರೂ ಕೂಡ ಅದರಲ್ಲಿ 4ರಲ್ಲಿ 3 ಶಶಾಂಕ್ ಸಿಂಗ್ ಸಿಕ್ಸರ್ ಬಾರಿಸಿದ್ರು. ಕೊನೆ ಬಾಲ್ ಕೂಡ ಸಿಕ್ಸರ್. ಶಶಾಂಕ್ ಸಿಂಗ್ ಆಡಿದ್ದು ನೋಡಿದ್ರೆ 6, 7, 8 ಆ ವಿಕೆಟ್ ಬೀಳೋ ಟೈಮ್ನಲ್ಲಿ ಸ್ವಲ್ಪ ಹೊತ್ತು ಏನಾಯಿತು, ಇವ್ರಿಗೆ ಜಾಸ್ತಿ ಬ್ಯಾಟಿಂಗ್ ಸಿಗಲಿಲ್ಲ. ಬೌಲರ್ಗಳು ಬರ್ತಾಯಿದ್ರು, ಬಾಲ್ ವೇಸ್ಟ್ ಮಾಡ್ತಿದ್ರು, ಔಟ್ ಆಗ್ತಿದ್ರು, ಆ ರೀತಿ ಆಗ್ತಾ ಇತ್ತು. ಹಾಗೇನಾದರೂ ಆಗದೆ ಅವರಿಗೆ ಬ್ಯಾಟಿಂಗ್ ಸಿಕ್ಬಿಟ್ಟಿದ್ರೆ ಮ್ಯಾಚನ್ನು ತಿರುಗಿಸೇ ಬಿಡ್ತಾ ಇದ್ರೇನೋ ಅಂತ ಅನಿಸ್ತಾ ಇತ್ತು. ಆ ರೀತಿ ಆಡಿಬಿಟ್ರು ಶಶಾಂಕ್ ಸಿಂಗ್. ಆದರೆ ಬಾಲ್ಸ್ ಇರಲಿಲ್ಲ, ಡೆಲಿವರೀಸ್ ಇರಲಿಲ್ಲ, ಏನು ಮ್ಯಾಚ್ ಮುಗೀತು. RCB ಕಡೆಗೂ ಕೂಡ ಆ 18 ವರ್ಷಗಳಿಂದ ಹಿಡಿದಿಟ್ಟಿದ್ದ ಆ ಉಸಿರನ್ನು, ಆ ಬಿಗಿಯಾಗಿದ್ದ ಭಾವನೆಯನ್ನು ಹೊರಚೆಲ್ಲಿ ಸಮಾಧಾನ ಆಯಿತು, ಹಗುರ ಆಯಿತು, ಟ್ರೋಫಿಯನ್ನು ಎತ್ತಿ ಹಿಡಿತು. ಇವ್ರು ಚೆನ್ನಾಗಿ ಆಡ್ತಾರೆ, ಎಲ್ಲ ಸ್ಟಾರ್ಸ್ ಇದ್ದಾರೆ ಈ ಟೀಮಲ್ಲಿ, ಇವರು ಟ್ರೋಫಿ ಒಂದು ಗೆಲ್ಲಲ್ಲ ಬಿಡ್ರಿ ಅಂತ ಏನು ತುಂಬ ಜನ ಅಂತೂ ಆಸೆನೇ ಬಿಟ್ಟಿದ್ರು. ಅವರ ಆಸೆ ಕಡೆಗೂ ಕೂಡ ಈಗ ಈಡೇರಿದೆ. ಸೊ ಮುಂದಿನ ದಿನಗಳಲ್ಲಿ ಇದೇ ಫಾರ್ಮನ್ನು RCB ಚೆನ್ನಾಗಿ ಕಂಟಿನ್ಯೂ ಮಾಡಲಿ. ಈಗ ಮುಂಬೈ, ಚೆನ್ನೈ ಯಾವ ರೀತಿ back to back back to back ಗೆಲ್ತಾ ಬಂದಿದ್ದಾರೆ, ಕೋಲ್ಕತ್ತಾ ಕೂಡ 3-3 ಸಲ ಗೆದ್ದಿದೆ. ಸೊ ಅಂತಹದ್ದೇ ಬರೀ ಸಕ್ಸಸ್ಫುಲ್ ಟೀಮ್ ಮಾತ್ರ ಅಲ್ಲ, ಮ್ಯಾಚ್ಗಳನ್ನು ಗೆಲ್ಲೋದು ಮಾತ್ರ ಅಲ್ಲ, ಚೆನ್ನಾಗಿ ಆಡಿ ಫೈನಲ್ ತನಕ ಹೋಗೋದು ಮಾತ್ರ ಅಲ್ಲ, ಚಾಂಪಿಯನ್ ಆಗಿ ಟ್ರೋಫಿ ಎತ್ತಿ ಹಿಡಿಯೋದ್ರಲ್ಲೂ ಕೂಡ ಇನ್ನಷ್ಟು ಟ್ರೋಫಿಗಳು ಬೆಂಗಳೂರಿಗೆ ಬರಲಿ. ಇದುವರೆಗಿನ ಬರಗಾಲ ಏನಿದೆ 18 ವರ್ಷಗಳದ್ದು, ಮುಂದಿನ ಕೆಲ ವರ್ಷಗಳಲ್ಲಿ ಅದೆಲ್ಲ ನೀಗಿ ಬಿಡಲಿ ಅಂತ ಆಶಿಸೋಣ. ನಿಮಗೇನು ಅನಿಸುತ್ತೆ ಮ್ಯಾಚ್ ನೋಡೋದವ್ರಿಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.